ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕರ್ನಾಟಕ ರಕ್ಷಣಾ ವೇದಿಕೆ ಹೆಚ್ ಶಿವರಾಮೇಗೌಡ ಬಣ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಫೆಬ್ರವರಿ ಒಂದರಂದು ಬೆಂಗಳೂರಿನಲ್ಲಿ ಇಪ್ಪತ್ತೈದನೇ ವರ್ಷದ ರಜತ್ ಮಹೋತ್ಸವ ಹಾಗೂ ಕನ್ನಡಮ್ಮನ ಜಾನಪದ ಸಮಾವೇಶ ತುಂಬಾ ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೆಯಿತು. ಅದರ ಅಂಗವಾಗಿ ನಮ್ಮ ಹೆಮ್ಮೆಯ ರಾಜ್ಯಾಧ್ಯಕ್ಷರಾದಂತಹ ಎಚ್ ಶಿವರಾಮೇಗೌಡರ ಆದೇಶದ ಮೇಲೆ ಇಂದು ಬೀದರ್ ನಗರದ ಐತಿಹಾಸಿಕ ಸ್ಥಳ ಪಾಪನಾಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಇಪ್ಪತ್ತೈದು ತೆಂಗು ಒಡೆಯುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪ್ರಶಾಂತ್ ಭಾವಿಕಟ್ಟಿ ಜಿಲ್ಲಾಧ್ಯಕ್ಷರು, ಅಮರೊಂಟೆ ಜಿಲ್ಲಾ ಕಾರ್ಯದರ್ಶಿ ಯುವ ನಾಯಕರು ರಾಹುಲ್ ಹಳ್ಳಿ, ಬೀದರ್ ನಗರ ಉಪಾಧ್ಯಕ್ಷರು ಪುಟ್ಟರಾಜ್ ಎಸ್ಟಿ, ಮೋಹನ್ ಗೋನಳಿಕರ್, ಸಿದ್ಧಾರ್ಥ್ ಕೋಟೆ, ಅರುಣ್ ಕುಮಾರ್ ಬಹದ್ದೂರ್, ಇನ್ನು ಜಿಲ್ಲಾ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಕರ್ನಾಟಕ ರಕ್ಷಣಾ ವೇದಿಕೆ ಹೆಚ್ ಶಿವರಾಮೇಗೌಡ ಬಣ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಇಂದು ನಾವು ಬೀದರ್ನಲ್ಲಿ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಅಂಗವಾಗಿ ಇಪ್ಪತ್ತೈದು ತೆಂಗು ಒಡೆಯುವ ಮುಖಾಂತರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನು ಫೆಬ್ರವರಿ ಒಂದನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಮಾವೇಶ ನಡೆದಿತ್ತು. ಆ ಸಮಾವೇಶವನ್ನು ಯಶಸ್ವಿಯಾಗಿ ನಡೆದಿದೆ. ಹೀಗಾಗಿ ಈ ಒಂದು ಸಮಾವೇಶಕ್ಕೆ ಎಲ್ಲರ ಆಶೀರ್ವಾದದಿಂದ ಮತ್ತು ಎಲ್ಲ ತಾಯಿ ಚಾಮುಂಡಿ ಆಶೀರ್ವಾದದಿಂದ ಒಂದು ಒಳ್ಳೆಯ ರೀತಿಯಿಂದ ಅರ್ಥಪೂರ್ವಕವಾಗಿ ಯಶಸ್ವಿಯಾಗಿ ಕಾಣಿದೆ. ಅದರ ಅದರ ಅಂಗವಾಗಿ ನಾವು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದವರೆಗೆ ನಾವು ಇವತ್ತು ಬೀದರ್ನ ಐತಿಹಾಸಿಕ ಸ್ಥಳವಾಗಿರುವಂತಹ ಪಾಪ್ನಾಸ್ನಲ್ಲಿ ಇವತ್ತು ಬಂದು ಎಲ್ಲ ಬೀದರ್ ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ನಾವು ಇಪ್ಪತ್ತೈದು ತೆಂಗು ಒಡೆಯುವ ಮುಖಾಂತರ ಒಂದು ಅರ್ಥಪೂರ್ವಕವಾಗಿ ಇವತ್ತು ಒಂದು ಸಂಭ್ರಮಾಚರಣೆ ಕೂಡ ನಾವು ಇವತ್ತು ಇಲ್ಲಿ ಬೀದರ್ನಲ್ಲಿ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ.